ನಮಸ್ಕಾರ, ಇದು ಮೆಂತ್ಯ ದೋಸೆ. ಇದು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇತ್ತೀಚೆಗೆ ನಾನು ಮೆಂತ್ಯದ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದೆಲ್ಲ, ಅದರ ಉಪಯುಕ್ತ ಗುಣಗಳು ಎಲ್ಲನೂ ನೋಡಿ. ಇದರಲ್ಲಿ ಬರೀ ಅಕ್ಕಿ ತೊಗೊಳ್ತೇವೆ ನಾವು. ಒಂದು ಪಾವು ಅಥವಾ ಒಂದು ಕಪ್ ಅಕ್ಕಿ ತೊಗೊಳ್ಳಿ. ಒಂದು ಪಾವು ಅಕ್ಕಿಗೆ ನೀವು ಸುಮಾರು ಕಾಲು ಪಾವಷ್ಟು ಮೆಂತ್ಯ ಹಾಕ್ಕೊಳ್ಳಿ. ಸ್ವಲ್ಪ ಕಹಿಯಾಗಿರುತ್ತೆ ಈ ದೋಸೆ, ಆದರೆ ಸಾಕಷ್ಟು ಮೆಂತ್ಯ ತಿನ್ನುವಂತಹ ಬಹಳ ಉಪಯುಕ್ತವಾದ ರೆಸಿಪಿ ಇದು. ರಾತ್ರಿ ಎಲ್ಲ ನೆನೆಸಿಡಿ, ಎರಡನ್ನೂ ಚೆನ್ನಾಗಿ ತೊಳೆದು ಬೇರೆ ಬೇರೆಯಾಗಿ ನೆನೆಸಿಡಿ. ನಂತರ ನೀರೆಲ್ಲ ಬಸಿರಿ. ಬಸಿದು ತೊಳೆದು ಹಾಕಿದ ನೀರಾದರೆ ಅದನ್ನು ನಾವು ಬಳಸಬೇಕು, ಒಳ್ಳೆಯದದು. ಅದನ್ನು ಫಸ್ಟ್ ರುಬ್ಕೊಂಬಿಡಿ ಮೆಂತ್ಯನ. ನೋಡಿ ಹೇಗೆ ಗಟ್ಟಿಯಾಗಿ ಅದು ಆಗಿದೆ, ನುಣ್ಣಗೆ ರುಬ್ಕೊಂಬಿಡೋದು. ನೀರು ಆಮೇಲೆ ನೋಡಿ ಹಾಕ್ಕೊಳ್ಬೋದು ನಾವು. ನಂತರ ರುಬ್ಬಿದಂತಹ ಮಿಕ್ಸರ್ ಜಾರ್ಗೆ ಅಕ್ಕಿನ ಚೆನ್ನಾಗಿ ತೊಳೆದು ಹಾಕ್ಕೊಳ್ಳೋದು. ಅಕ್ಕಿನ ನಾವು ದೋಸೆ ಹಿಟ್ಟು ಅದಕ್ಕೇ ಚೆನ್ನಾಗಿ ರುಬ್ಕೊಳ್ಳೋದು. ನೋಡಿ, ರುಬ್ಬಿದ ನಂತರ ಈ ಅಕ್ಕಿ ಹಿಟ್ಟು ಇದೆಲ್ಲ ಅದನ್ನು ನಾವು ಮೆಂತ್ಯದ ಜೊತೆಗೆ ಹಾಕೋಣ. ರುಬ್ಬಿದ ಮೆಂತ್ಯ ಇತ್ತಲ್ಲ, ಈಗ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಎಷ್ಟೊಂದು ಸೌಟಲ್ಲಿ ತೊಗೊಂಡು ಮಿಕ್ಸ್ ಮಾಡ್ತೀವಿ ಅಂದರೆ ಬಹಳ ಕಷ್ಟ ಆಗುತ್ತೆ ಅದು. ಒಂಥರ ಆ ಜಿಗಿ ಇರುತ್ತಲ್ಲ ಮೆಂತ್ಯದ್ದು, ಅದಕ್ಕೇ ಕೈಯಲ್ಲೇ ಚೆನ್ನಾಗಿ ಅದನ್ನೆಲ್ಲ ಬಿಡಿಸಿ ನಾವು ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು.
ಏನು?
ಹಿಂಗೆ ಮೇಲ್ಗಡೆ ನೋಡ್ಕೊಂತ ಬಂದೆ, ಹೆಂಡತಿ ಕೆಳಗೆ ಬಿದ್ದುಬಿಟ್ಟೆ.
ಈ ಥರ ಚೆನ್ನಾಗಿ ಮೆಂತ್ಯ
ಯಾವಾಗ?
ಅಲ್ಲಿ ರೋಡಲ್ಲಿ.
ರುಬ್ಬಿರೋದನ್ನು, ರುಬ್ಬಿರೋ ಅಕ್ಕಿ ಇತ್ತಲ್ಲ ಅದ್ರ
ಈಗ
ಹಿಂಗಾಗಿ ರೋಡಲ್ಲಿ.
ಜೊತೆ ಮಿಕ್ಸ್ ಮಾಡಿ ಒಂದು ರಾತ್ರಿ ಬಿಟ್ಬಿಟ್ರೆ ಆಯಿತು,
ನಿನ್ ಗಾಡಿ ಎಲ್ಲಿದೆ?
ಗಾಡಿ ಇಲ್ಲೇ ಇದೆ.
ಚೆನ್ನಾಗಿ ಉದುಗ್ ಬಂದಿರುತ್ತೆ.
ನಡ್ಕೊಂಡು ಹೋಗಿದ್ಯಾ?
ಆದರೆ ಇದು ಬೇರೆ ದೋಸೆ ಮಾಡಿದ ಹಾಗೆ ಇಟ್ಟಿರ್ತೀವಲ್ಲ, ಉಬ್ಬಿಕೊಂಡು ಅದು ಬುರ್ಬುರು ಅಂತ
ಹೋಗ್ತಿದ್ದೆ.
ಓ, ಈಗ್ಲಾ?
ಬಂದಿರಲ್ಲ, ಸ್ವಲ್ಪ ಅದೇ ಲೆವೆಲ್ಗೆ ಕಲ್ಸಿದ ಲೆವೆಲ್ಗೆ ಇರುತ್ತೆ. ಸೊ ಈಗಾಗಲೇ ಒಂದು ರಾತ್ರಿ ಹಿಟ್ಟು ಆಯಿತು.
ಗಾಯ ಆಗಿಲ್ಲ ತಾನೆ?
ಈ ಥರ ಕಲಸಿದ ಮೇಲೆ ನಾನು ಅದನ್ನು ಸ್ವಲ್ಪ ಹಿಟ್ಟನ್ನು ಇನ್ನೊಂದು ಸಣ್ಣ ಪಾತ್ರೆಗೆ ನೋಡಿ ಈ ಥರ ಆಗಿದೆ, ಅದು ಸಣ್ಣ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟಕ್ಕೆ ನೀರು ಹಾಕ್ಕೊಂಡು ದೋಸೆ ಹಿಟ್ಟಿನ ಹದ ಮಾಡಿಕೊಂಡು ಈಗ ದೋಸೆ ಹಾಕ್ತಾಯಿರೋದು. ದೋಸೆ ಮಾಡ್ತಾಯಿದ್ರೆ ಅಂತೂ ಯಪ್ಪ ಘಮ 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 ಅಂತ ಎಷ್ಟು ಚೆನ್ನಾಗಿರುತ್ತೆ ಅದ್ರ ಪರಿಮಳ ಅಂತ ಹೇಳಿದ್ರೆ, ಯಾಕೆಂದರೆ ತುಂಬ ಮೆಂತ್ಯ ಹಾಕ್ಕೊಂಡಿದ್ದೀವಲ್ಲ ಅದಕ್ಕೋಸ್ಕರ. ಸೊ ತೆಳ್ಳಗಾದರೂ ನೀವು ಹಾಕ್ಕೊಳ್ಳಿ, ಇಲ್ಲದೆ ಹೋದರೆ ದಪ್ಪಕ್ಕೆ ಬೇಕು ಅಂತ ಹೇಳಿದ್ರೆ ದಪ್ಪಕ್ಕಾದರೂ ದೋಸೆ ಹಾಕ್ಕೊಳ್ಬೋದು. ದಪ್ಪ ದೋಸೆ ಹಾಕಿದ್ರೆ ಮೆತ್ತಗೆ ಚೆನ್ನಾಗಿರುತ್ತೆ. ಇಲ್ಲಿ ಎಡಗೈಯಲ್ಲಿ ನನ್ನರಲ್ಲಿ ಕ್ಯಾಮ್ರಾ ಇದೆ, ಸ್ಟ್ಯಾಂಡ್ ಇಟ್ಟಿರಲಿಲ್ಲ, ಅದಕ್ಕೆ ಮೂವ್ ಆಗ್ತಾಯಿದೆ ನೋಡಿ. ಸೊ ಈಗ ನಾವು ದೋಸೆ ಹಾಕ್ಕೊಳ್ಳೋಣ. ನಾನು ಸ್ವಲ್ಪ ತೆಳ್ಳಗೆ ಹಾಕೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ನೀವು ಹಿಟ್ಟಿಗೆ ಉಪ್ಪು ಬೇಕಿದ್ರೆ ಹಾಕ್ಕೊಳ್ಬೋದು. ನಾನು ಮಾಮೂಲಾಗಿ ಉಪ್ಪು ಹಾಕೋದಿಲ್ಲ, ಅದೇ ಅದಕ್ಕೆ ಇನ್ನು ಅಡಿಷ್ನಲ್ ಅಥವಾ ಎಕ್ಸ್ಟ್ರಾ ಉಪ್ಪು ಅಂತ ಹೇಳ್ಬಿಟ್ಟು, ಹೇಗಿದ್ರು ಚಟ್ನಿ ಅಥವಾ ಸಾಂಬಾರು ಏನು ತಿಂತೀವಲ್ಲ ಅದ್ರ ಜೊತೆಗೆ ಅಲ್ಲಿ ಉಪ್ಪಿರುತ್ತೆ ಅಂತ. ಇದು ನಾನು ಸ್ವಲ್ಪ ತೆಳ್ಳಗೆ ಹಾಕ್ಕೊಂಡೆ.
ಅಷ್ಟೇ. ಸೊ ಗರಿ ಗರಿಯಾಗಿ ದೋಸೆ ಇದ್ದರೆ ನನಗೆ ತುಂಬ ಇಷ್ಟ. ನಮ್ಮ ಮನೆಯವ್ರಿಗೆ ಮೆತ್ತಗಿರಬೇಕು, ದಪ್ಪಗೆ ಮೆತ್ತಗೆ ಸೆಟ್ ದೋಸೆ ಬರುತ್ತಲ್ಲ ಆ ಥರ ಇದ್ದರೆ ಅವರಿಗೆ ಇಷ್ಟ. ಸೊ ನೋಡಿ, ಇದು ಬೇಯ್ತಾ ಇದೆ ಈಗ. ಇದಕ್ಕೆ ಸ್ವಲ್ಪ ಜಿಡ್ಡಂತೂ ಬೇಕೇ ಬೇಕು. ಏನು ಜಿಡ್ಡು ಹಾಕ್ಕೊಳ್ಳೋದು? ದಿನಕ್ಕೆ ಒಂದು 2-3 ಸ್ಪೂನ್ ಆದರೂ ತುಪ್ಪ ತಿನ್ಬೇಕು ನಾವು. ಸೊ ನಾನಿಲ್ಲಿ ತುಪ್ಪನೇ ಹಾಕ್ತಾಯಿದ್ದೀನಿ, ದೋಸೆ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಆಹಾ, ಆ ಮೆಂತ್ಯ ಘಮ ಘಮ ಅನ್ನೋಕ್ಕೂ ತುಪ್ಪ ಬಿಸಿ ಆದಾಗ ಘಮ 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 ಅನ್ನೋಕ್ಕೂ ತುಂಬ ಚೆನ್ನಾಗಿದೆ. ಇದು ಮಾಮೂಲು ದೋಸೆಗಿಂತ ಬೇರೆ ಇದೆ ನೋಡಿ.
ನೋಡಿ, ನೋಡ್ತಿದ್ದೀರಲ್ಲ.
ದೋಸೆ ಎಷ್ಟು ಚೆನ್ನಾಗಿ ಆಗ್ತಾಯಿದೆ, ಇಲ್ಲಿ ಬೇಯ್ತಾ ಇದೆ, ಬೇಗ ಸಪ್ರೇಟ್ ಆಯಿತು. ಬಣ್ಣನೂ ಚೆನ್ನಾಗಿದೆ ನೋಡಿ, ಒಂಥರ ಹೊಂಬಣ್ಣ ಅಂತ ಹೇಳ್ತೀವಲ್ಲ. ಸೊ ದೋಸೆ ಹಿಂದ್ಗಡೆ. ಸೊ ಈಗ ಎರಡೂ ಕಡೆ ಮೊಗಚ ಹಾಕಿ ಅದನ್ನು ಸ್ವಲ್ಪ ಬೇಯಿಸ್ಕೊಂಡ್ಬಿಟ್ರೆ ಗರಿ ಗರಿ ಗರಿಯಾಗಿ ತುಂಬ ಚೆನ್ನಾಗಿರುತ್ತೆ. ಏನಾದರೂ ಹಾಕ್ಕೊಂಡು ತಿನ್ನಿ ಇದಕ್ಕೆ. ನೀವು ಶೇಂಗಾ ಚಟ್ನಿ ಪುಡಿ ಆದರೂ ಹಾಕ್ಕೊಳ್ಳಿ, ಒಂದು ಚಟ್ನಿ ಮಾಡಿದರೆ ಇದಕ್ಕೋಸ್ಕರ ಸರಿ, ಇಲ್ದಿರೆ ಸಾಂಬಾರು ಯಾವುದ್ರ ಜೊತೆ ಆದರೂ ತಿನ್ಬೋದು. ಇದು ಅಷ್ಟು ರುಚಿಯಾದಂತಹ ಮೆಂತ್ಯ ದೋಸೆ. ಇದಕ್ಕೆ ಯಾಕೆ ಮೆಂತ್ಯ ದೋಸೆ ಅಂತ ಹೇಳಿದ್ರೆ, ಅಂದರೆ ಮಾಮೂಲು ಮೆಂತ್ಯ ಅಂದರೆ ದೋಸೆ ಮಾಡುವಾಗಲೂ ಮೆಂತ್ಯ ಹಾಕ್ತೀವಿ, ಅಲ್ಲಿ 1-2 ಚಮಚ ಹಾಕ್ಕೊಂಡಿರ್ತೀವಿ. ಇದರಲ್ಲಿ ಮೆಂತ್ಯ ಪ್ರಮಾಣ ಬಹಳಷ್ಟಿದೆ. ಸ್ವಲ್ಪ ಕಹಿ ಅಂತ ಮುಖಕ್ಕೆ ಉಚ್ಚಬೋದು, ಆದರೆ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿದೆಲ್ಲ.
ಗರಿ ಗರಿ ಇದೆ.
ರಾಹುಲ್ ಅಂತೂ ತಿಂತಾ ಇದ್ದಾನೆ ಖುಷಿಯಾಗಿ.